ಇಳಕಲ್ ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಇವತ್ತು ಇಳಕಲ್ ನಗರದಲ್ಲಿ ನಡೆದಂತಹ ಜಾಮಿಯಾ ಮಸ್ಜಿದ್ ಉರ್ಫ್ ಜುಮ್ಮಾ ಮಸ್ಜಿದ್ ಉರ್ಫ್ ಸಾರ್ವಜನಿಕ ಮುಲ್ಲಾ ಮಸ್ಜಿದ್, ಇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವಕ್ಫ್ ಪ್ರಾಪರ್ಟಿಯಾಗಿ ನೋಂದಣಿ ಆಗಿರುತ್ತದೆ. ಇದರ ನಂತರ ಈ ಪ್ರಾಪರ್ಟಿಯಲ್ಲಿ ಯಾವಾಗಲೂ ಈ ಪ್ರಾಪರ್ಟಿ ಓನರ್ಶಿಪ್ ಬರೋದು ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ಗೆ ಇರ್ತದೆ. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ ಎಂಬತ್ತೆಂಟರಲ್ಲಿ ಒಂದು ಕಮಿಟಿ ಇತ್ತು. ಆ ಕಮಿಟಿ ಆದ ನಂತರ ಈಗ ಯಾವುದೇ ಕಮಿಟಿಗಳು ಇರೋದಿಲ್ಲ. ನಮ್ಮ ನಾಲೆಜ್ ಪ್ರಕಾರ ಯಾವುದೇ ಕಮಿಟಿಗಳು ಇರೋದಿಲ್ಲ. ಇದಾದ ನಂತರ ನಾವು ವಿಶಾಲ್ ಜೈನ್ ಅವರಿಗೆ ಒಂದು ಲೀಗಲ್ ನೋಟಿಸನ್ನು ಕೊಟ್ಟಿದ್ವಿ. ಆ, ಹದ್- ಆ, ದಿನಾಂಕ ಇಪ್ಪತ್ತಾರು ಆಗಸ್ಟ್ರಂದು ಒಂದು ಲೀಗಲ್ ನೋಟಿಸ್ ಕೊಟ್ಟಿದ್ವಿ. ಅದು ಲೀಗಲ್ ನೋಟಿಸ್ ಅವ್ರಿಗೆ ಇಪ್ಪತ್ತೆಂಟನೇ ತಾರೀಕಿಗೆ ತಲುಪಿತ್ತು. ಆ ಲೀಗಲ್ ನೋಟಿಸ್ ತಲುಪಿದ ನಂತರ ವಿಶಾಲ್ ಜೈನ್ ಆಗಲಿ, ಅದಕ್ಕೆ ಸಂಬಂಧಪಟ್ಟವರಾಗಲಿ, ಯಾರೇ ಅದಕ್ಕೆ ಒಂದು ಆ, ಒಂದು ಕಿಮ್ಮತ್ತು ಕೊಡದೆ ಅದನ್ನು ನೆಗ್ಲೆಕ್ಟ್ ಮಾಡಿ ತಾವು ಒಂದು ಹೆಮಕನಿಂದ ಇವತ್ತ ಅವ್ರು ಏನು ಮಾಡ್ತಾ ಇದ್ದಾರೆ, ಓಪನಿಂಗ್ ಮಾಡೋಕೆ ಶುರು ಮಾಡಿದ್ರು. ಅದಕ್ಕಾಗಿ ನಾವು ಒಂದನೇ ತಾರೀಕಿಗೆ ಡಿ ಸಿ ಅವರಿಗೂ ಒಂದು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಗೂ ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಎಸ್ ಪಿ ಸಾಹೇಬ್ರಿಗೂ ಕೂಡ ಒಂದು ಒಂದನೇ ತಾರೀಕಿಗೆ ನಾವು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಇಷ್ಟೆಲ್ಲ ಲೆಟರ್ ಹಾಕಿದ್ರು ಕೂಡ ಇವರು ಹೆಮಕಲಿಂದ ಇವತ್ತು ಓಪನಿಂಗ್ ಮಾಡಕ್ಕೆ ಹೋದರು. ನಾವು ಶಾಂತ ರೀತಿಯಾಗಿ ನಮ್ಮ ಯುವಕರು ಎಲ್ಲರೂ ಕೂಡಿ ಅವ್ರಿಗೆ ಒಂದೇ ವಿನಂತಿಯನ್ನು ಮಾಡಿದ್ವಿ, ನಿಮ್ಮ ಹತ್ತಿರ ಇರುವಂಥ ದಾಖಲೆಗಳನ್ನು ಪ್ರಸ್ತುತಪಡಿಸ್ರಿ, ಪ್ರಸ್ತುತಪಡಿಸಿ ನೀವು ಇದನ್ನು ಓಪನಿಂಗ್ ಮಾಡ್ಬೋದು, ಅದಕ್ಕೆ ನಮ್ದು ಯಾವುದೇ ರೀತಿಯ ತಕರಾರು ಇಲ್ಲ ಅಂತ ಹೇಳಿದ್ದಕ್ಕೂ ದಾಗಿಯೂ ಕೂಡ ಅವರು ಯಾವುದೇ ದಾಖಲೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲಿಲ್ಲ. ಇದಾದ ಮೇಲೆ ಇಳಕಲ್ ನಗರ ಪಿ ಎಸ್ ಐ ಸಾಹೇಬರು ನಾವು ಪ್ರತಿಭಟನೆ ಮಾಡಿದಂಥ ಸ್ಥಳಕ್ಕೆ ಬಂದು ಸಮಜಾಯಿಷಿಯನ್ನು ಮಾಡೋದಕ್ಕಾಗಿ ನಮ್ಮನ್ನ ಸ್ಟೇಷನ್ಗೆ ಕರ್ಕೊಂಬಂದ್ರು ಇಬ್ಬರನ್ನು, ವಿಶಾಲ್ ಜೈನ್ ಟೀಮನ್ನು, ಅದರ ಜೊತೆ ಸಿ ಪಿ ಐ ಸಾಹೇಬರು ಅದನ್ನು ಉಸ್ತುವಾರಿಯನ್ನು ವಹಿಸಿದ್ರು. ಸೊ ಹಾಗೆ ಕುಂತಾಗ ನಾವು ನಮ್ಮ ದಾಖಲಾತಿಗಳನ್ನು ಕೊಟ್ವಿ. ಇದು ಒಂದು ವಕ್ಫ್ ಪ್ರಾಪರ್ಟಿ ಇದೆ, ಯಾವುದೇ ಒಬ್ಬ ವ್ಯಕ್ತಿಯ ಆ, ವೈಯಕ್ತಿಕ ಪ್ರಾಪರ್ಟಿ ಅಲ್ಲ ಅಂತ ಹೇಳಿ. ಅವರು ಯಾರು ವಿಶಾಲ್ ಜೈನ್ ಟೀಮ್ದವರು ಯಾವುದೇ ರೀತಿಯಾದ ದಾಖಲಾತಿಗಳನ್ನು ಪ್ರಸ್ತುತಪಡಿಸಲಿಲ್ಲ. ಅದೇ ರೀತಿಯಾಗಿ ಮತ್ತೆ ಅದೇ ಸಮಯದಲ್ಲಿ ನಾವು ಇನ್ನೊಂದು ಲೆಟರ್ನ ಕೊಟ್ಟಿದ್ವಿ, ಅರ್ಜಿಯನ್ನು ಸಿ ಎಂ ಸಿ ಅವರಿಗೆ. ಸಿ ಎಂ ಸಿ ಕಮಿಷನರು ಕೂಡ ಆ ಒಂದು ಬೈಠಕ್ನಲ್ಲಿ ಕುಂತಿದ್ರು. ಸಿ ಎಂ ಸಿ ಅವರು ಅವರು ತನಿಖೆ ಮಾಡಿದಾಗ ಅವರ ಅವ್ರ ಕಡೆಯಿಂದ ಇವರು ಯಾವುದೇ ರೀತಿಯ ಪರವಾನಗಿ ಅಂಗಡಿಯನ್ನು ಇದು ಮಾಡಲಿಕ್ಕೆ ಲೈಸೆನ್ಸನ್ನು ಪಡೆದಿರೋದಿಲ್ಲ. ಇದೆಲ್ಲ ಆದ ಮೇಲೆ ಕಮಿಷನರ್ ಸಾಹೇಬ್ರು ಇಷ್ಟೇ ಹೇಳಿದರು, ಸಿ ಎಂ ಸಿ ಕಮಿಷನರ್ ಸಾಹೇಬರು, ನೀವು ಲೈಸೆನ್ಸ್ ತಗೊಂಡ ನಂತರ ಈ ಒಂದು ಜ್ಯುವೆಲ್ರಿ ಶಾಪನ್ನು ನೀವು ಓಪನ್ ಮಾಡಲಿಕ್ಕೆ ಬರ್ತೈತೆ, ಅಲ್ಲಿವರೆಗೂ ಈ ಶಾಪನ್ನು ನೀವು ಬಂದ್ ಮಾಡ್ರಿ ಅಂತ ಹೇಳಿದರು. ಅದಕ್ಕೆ ನಾವೆಲ್ಲರೂ ಸಹಮತವನ್ನು ವ್ಯಕ್ತಪಡಿಸಿ ನಾವು ಅಲ್ಲಿಂದ ಮರಳಿ ಬಂದ್ವಿ. ಇಷ್ಟೆಲ್ಲ ಆಗಿರೋದು. ಈ ಒಂದು ಇದರಲ್ಲಿ ಸಹಕರಿಸಿದಂತಹ, ಶಾಂತ ರೀತಿ ಪ್ರತಿಭಟನೆ ಮಾಡಲು ಸಹಕರಿಸಿದಂತಹ ಎಲ್ಲ ನಮ್ಮ ಆ, ಮುಸ್ಲಿಂ ಬಾಂಧವರಿಗೆ, ಪೊಲೀಸ್ ಇಲಾಖೆಗೆ, ಪತ್ರಕರ್ತರಿಗೆ, ಎಲ್ಲ ಹಿತೈಷಿಗಳಿಗೂ ಕೂಡ ಹಾಗೂ ಅದೇ ರೀತಿಯಾಗಿ ಜೈನ್ ವಿಶಾಲ್ ಜೈನ್ ಅವ್ರಿಗೂ ಕೂಡ ನಾವು ಆ, ಸಹಕರಿಸ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಯ- ಈ ಒಂದು ಏನು ಪರವಾನಗಿಯ ಡಾಕ್ಯುಮೆಂಟ್ಸ್ ಇವರು ನಮಗೆ ಪ್ರಸ್ತುತಪಡಿಸಿದ ಮೇಲೆ, ಈಗ ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಯವರು ಒಂದು ಎಂಕ್ವೈರಿ ಮಾಡಿದ ಮೇಲೆ, ಏನು ಬರ್ತಾ ಡಾಕ್ಯುಮೆಂಟ್ಸ್ ತೋರಿಸಿದ ಮೇಲೆ, ಇವರಿಗೆ ಸಿ ಎಂ ಸಿ ಪರವಾನಗಿ ಪಡೆದ ಮೇಲೆ ಮತ್ತೊಳ್ಳೆ ಓಪನ್ ಮಾಡ್ಬೇಕಂತ ಹೇಳಿ ಒಂದು ಆದೇಶ ಆಗಿದೆ. ಅದಕ್ಕೆ ನಾವೆಲ್ಲರೂ ಸ್ವಾಗತವನ್ನು ವ್ಯಕ್ತಪಡಿಸ್ತೇವೆ. ಅಸ್ಸಲಾಂ.